ಹಾಯ್, ಹೆಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Annie Mascarenhas. ಹೇಗಿದ್ದೀರಾ ಎಲ್ಲರೂ? ತುಂಬ ಜನ ನನಗೆ ಇನ್ಸ್ಟಾಗ್ರಾಮಲ್ಲಿ ಹಾಗೂ ನನ್ನ ಫುಡಿ ಅಕೌಂಟಲ್ಲಿ ತುಂಬ ಜನ ಮೆಸೇಜ್ ಮಾಡಿ ಕೇಳ್ತಾರೆ, ಲೈಕ್ ಡೈಲಿ ಅಪ್ಲೋಡ್ ಮಾಡಿ ಫುಡ್ ರೆಸಿಪೀಸ್ ಹಾಗೂ ಡೈಲಿ ವ್ಲಾಗ್ಸ್ ಮಾಡಲಿಕ್ಕೂ ಟ್ರೈ ಮಾಡಿ ಅಂತ. ಸೊ ಆದಷ್ಟು ನಾನು ವ್ಲಾಗ್ಸ್ ಅಥವಾ ವಿಡಿಯೋಸ್ನ ಎಡಿಟಿಂಗ್ ಮಾಡೋದ್ರಲ್ಲಿ ಟೈಮ್ ಸ್ಪೆಂಡ್ ಆಗುತ್ತೆ. ಅದಕ್ಕೋಸ್ಕರ ನಾನು ಅಷ್ಟೊಂದು ಮಾಡಲಿಕ್ಕೆ ಹೋಗೋದಿಲ್ಲ. ಯಾವಾಗ ಯಾವಾಗ ಫ್ರೀ ಸಿಗುತ್ತೋ ಆವಾಗ ಆವಾಗ ರೆಸಿಪಿನ ಶೂಟ್ ಮಾಡ್ತೀನಿ. ಸೊ ನಾನು ರೀಸೆಂಟ್ಲಿ ಮಾಡಿದಂಥ ರೆಸಿಪಿ ಅಂದರೆ ಕಾಲಿಫ್ಲವರ್ ವಿತ್ ಪಾಲಕ್ ಪಲ್ಯ. ಸೊ ಇದು ತುಂಬ ರೇರ್ ಹೀಗೆ ಮಾಡೋದು. ನಾನು ಟ್ರೈ ಮಾಡಿದ್ದೆ, ಯಾಕಂದರೆ ಪಾಲಕ್ ತುಂಬ ಅಂದರೆ ತುಂಬ ಹೆಲ್ದಿ. ಅದಕ್ಕೋಸ್ಕರ ಒಂದು ವಾರದಲ್ಲಿ ಒಂದು ಅಟ್ಲೀಸ್ಟ್ 2 ದಿನ ಆದರೂ ನಾವು ಪಾಲಕ್ನ ಯೂಸ್ ಮಾಡೇ ಮಾಡ್ತೀವಿ. ಅಟ್ಲೀಸ್ಟ್ ಕರಿಯಲ್ಲಿ ಅಥವಾ ಜ್ಯೂಸ್ ಆದರೂ ಮಾಡಿ ಕುಡಿತೀವಿ ಸ್ಮೂದಿ ಥರ. ಸೊ ಇವತ್ತು ನಾನೇನು ಮಾಡಿದ್ದೇನೆ ಅಂದರೆ, ಒಂದು ಬಾಣಲಿಯಲ್ಲಿ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ ಹಾಗೂ ಕರಿ ಲೀವ್ಸ್ ಹಾಕಿ, ಆಮೇಲೆ ಆನಿಯನ್ಸ್ ಹಾಗೂ ಸ್ಮಾಲ್ ಸ್ಮಾಲ್ ಕಟ್ ಮಾಡಿದಂಥ ಗ್ರೀನ್ ಚಿಲ್ಲೀಸ್ನ ಹಾಕಿ, ಅದಾದಮೇಲೆ ಫ್ರೈ ಮಾಡಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದ್ದೇನೆ. ಅದಾದಮೇಲೆ ನೀವು ನೋಡ್ಬೋದು ಎಷ್ಟು ಚಿಕ್ಕದು ಕಾಲಿಫ್ಲವರ್ನ ಕಟ್ ಮಾಡಿದ್ದೀನಿ ಅಂತ. ಅದು ಬೇಗ ಬೇಯುತ್ತೆ ಅಂತ ಹೇಳಿಕೊಂಡು ಅದನ್ನು ನಾನು ಅಷ್ಟು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿದ್ದೀನಿ. ಸೊ ಬೇಗ ಬೇಯಲಿ ಅಂತ ಹೇಳಿಕೊಂಡು ನಾನು ಉಪ್ಪು ಹಾಗೂ ಹಳದಿನ ಹಾಕಿ ಸ್ವಲ್ಪ ಒಂದು ಸತಿ ಫ್ರೈ ಮಾಡಿ, ಅದಾದಮೇಲೆ ನಾನು ನೀರು ಹಾಕಿ ಕುದಿಸ್ತೀನಿ. ಒಂದು ಅಂದರೆ ಬಾಯ್ಲ್ ಬರೋ ತನಕ ಇಡ್ತೀನಿ. ಒಂದು 5 ಟು 10 ಮಿನಿಟ್ಸ್ ಆಗುತ್ತೆ. ಒಂದು ಸತಿ ಅದು ಬಾಯ್ಲ್ ಆದ ನಂತರ ನಾವು ಸ್ಮಾಲ್ ಸ್ಮಾಲಾಗಿ ಕಟ್ ಮಾಡಿದಂಥ ಪಾಲಕ್ ಹಾಗೂ ಟೊಮೆಟೊನ ಹಾಕ್ಬೋದು. ನಾನಿಲ್ಲಿ ಆ್ಯಕ್ಚುಲಿ ಒಂದೇ ಕಟ್ಟನ್ನು ಯೂಸ್ ಮಾಡಿ ಪಾಲಕ್ನ ಹಾಕಿದ್ದೀನಿ. ಬಟ್ ಅಟ್ಲೀಸ್ಟ್ 2 ಕಟ್ಟಾದರೂ ಹಾಕಿದರೆ ಸ್ವಲ್ಪ ಕಣ್ಣಿಗೆ ಕಾಣಿಸ್ತದೆ. ಬಟ್ ಇಲ್ಲಿ ನಾನು ಒಂದೇ ಕಟ್ಟು ಹಾಕಿದ ಕಾರಣ ಕಾಣೋದೇ ಇಲ್ಲ ಇತ್ತು. ನೀವು ನೋಡ್ಬೋದು, ಅದು ಬಾಯ್ಲ್ ಆದ ನಂತರ ಕಾಣೋದೇ ಇಲ್ಲ. ಸೊ ಇದನ್ನು ಒಂದ್ಸತಿ ನೀವು ಟ್ರೈ ಮಾಡಿ ಹೇಗಾಗುತ್ತೆ ಅಂತ ಹೇಳಿ, ಯಾಕಂದರೆ ತುಂಬ ಹೆಲ್ದಿ ಹಾಗೂ ನಾನು ಈಗ ಅಂತೂ ತುಂಬ ಹೆಲ್ದಿನೇ ತಿನ್ನೋದು. ಸೊ ಅದಕ್ಕೋಸ್ಕರ ಹೆಲ್ದಿ ರೆಸಿಪೀಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನೀವು ಒಂದ್ಸತಿ ಟ್ರೈ ಮಾಡಿ ಹೇಳಿ ಹೇಗಾಗಿದೆ ಅಂತ. ನೆಕ್ಸ್ಟ್ ಹೊಸ ವೀಡಿಯೋದಲ್ಲಿ ಬರ್ತೀನಿ. Until then, take care, bye.